ನಾನು ಎಸ್ ಶಂಕರಪ್ಪ ಅಮ್ಮನಘಟ್ಟ, ಗುಬ್ಬಿ ಕಸಬಾ ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ನಾನು ಕಳೆದ ಮೂವತ್ತೆರಡು ವರ್ಷಗಳಿಂದ ರಾಸಾಯನಿಕ ಮುಕ್ತ ಕೃಷಿಯನ್ನು, ನೈಸರ್ಗಿಕ ಕೃಷಿಯನ್ನು ಮಾಡ್ತಾ ಬಂದಿದ್ದೇನೆ. ಈಗ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನಾಯಕತ್ವದಲ್ಲಿ ರೈತ ಸಂಘವು ನಮ್ಮ ಬೆಳೆ ನಮ್ಮ ಬೆಲೆ ನಮ್ಮ ಮಾರುಕಟ್ಟೆ ನಮ್ಮ ಬ್ರ್ಯಾಂಡ್ನಲ್ಲಿ ಪ್ರಾರಂಭಿಸಿರುವ ರೈತ ಸಂತೆಯಲ್ಲಿ ರೈತರು ವಿಷಮುಕ್ತ ನೈಸರ್ಗಿಕ ಕೃಷಿಯಲ್ಲಿ ಬೆಳೆದ ಪದಾರ್ಥಗಳನ್ನು ಮಾರಾಟ ಮಾಡಲು ನಿರ್ಧರಿಸಿ ನಡೆಸುತ್ತಿರುವ ರೈತ ಸಂತೆಗೆ ಬೆಂಗಳೂರಿನ ಆರ್ ಆರ್ ನಗರದ ಎಲ್ಲ ಗ್ರಾಹಕರು ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ರೈತರಿಂದ ಕೊಂಡು ದೇಶದ ಬೆನ್ನೆಲುಬಾದ ರೈತರ ನೆರವಿಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಂತೆಗೆ ಬರುವ ಎಲ್ಲ ರೈತರು ನೈಸರ್ಗಿಕ ಕೃಷಿ, ರಾಸಾಯನಿಕ ಮುಕ್ತ ಕೃಷಿಯನ್ನು ಅಳವಡಿಸಿಕೊಂಡು ಗಾಳಿ, ನೀರು, ಭೂಮಿ, ಪ್ರಕೃತಿಯನ್ನು ಮುಂದಿನ ಜನಾಂಗಕ್ಕೆ, ಸಮಾಜದ ಆರೋಗ್ಯಕ್ಕೆ ಉಳಿಸಬೇಕಾಗಿದೆ. ಈ ದಿಕ್ಕಿನಲ್ಲಿ ಚಿಂತನೆ ನಡೆಸುತ್ತಿರುವ ಚುಕ್ಕಿ ನಂಜುಂಡಸ್ವಾಮಿ ಮತ್ತು ರಾಜ್ಯ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಎಲ್ಲ ಪ್ರಮುಖರಿಗೂ ಧನ್ಯವಾದಗಳು. ನಾನು ಹತ್ತು ಹನ್ನೊಂದು ಶನಿವಾರ ಭಾನುವಾರ ನಡೆಯಲಿರುವ ಆರ್ ಆರ್ ನಗರ ರೈತ ಸಂತೆಗೆ ಏಲಕ್ಕಿ ಬಾಳೆಹಣ್ಣು, ಬಾಳೆ ಹೂವು, ಬಾಳೆ ದಿಂಡು ಮತ್ತು ಮೆಣಸು, ಬ್ಲ್ಯಾಕ್ ಪೆಪ್ಪರನ್ನು ತರುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.